ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. Sahana satwik aduge mane YouTube ಚಾನಲ್ಗೆ ಸ್ವಾಗತ ರೀ. ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ತಾಲಿಪಟ್ಟಿ ಮಾಡೋದು ಹೆಂಗಂತ ತಿಳ್ಕೊಳ್ಳೋಣ ರೀ. ತುಂಬ ಸಖತ್ತಾಗಿ ಸ್ಮೂತಾಗಿ ಬಂದಿದ್ದಾವ್ರಿ. ಟಿಫಿನ್ಗೆಲ್ಲ ಕಟ್ಬೋದು ರೀ ಬೆಳಗ್ಗೆ, ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ. ಮಾಡೋದು ಹೆಂಗಂತ ನೋಡೋಣ ರೀ. ಇವಾಗ ಗೋಧಿ ಹಿಟ್ಟು ತೊಗೊಂಡಿದ್ದೀವಿ ರೀ. ಒಂದು 2-3 ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀವಿ ನೋಡಿರಿ. ಈ ಥರ ಸಾನಿಸ್ಕೊಂಡ್ಬಿಟ್ಟು ಸ್ವಲ್ಪ ಅದಕ್ಕೆ ವಡ ಹಿಟ್ಟು ಹಾಕೊಳ್ಳೋಣ ರೀ. ಗೋಧಿ ಹಿಟ್ಟು ಆಮೇಲೆ ವಡ ಹಿಟ್ಟು ಎರಡು ಸಾನಿಸ್ಕೊಂಡ್ಬಿಟ್ಟು ಈ ಥರ ಇಟ್ಕೊಳ್ಳೋಣ ರೀ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಸಿ ಖಾರದ ಪೇಸ್ಟು, ಆಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ, ತುರಿದಿರುವಂಥ ಸೌತೆಕಾಯಿ ಹಾಕೊಂಡ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ತುಂಬ ಚೆನ್ನಾಗಿರುತ್ತೆ ರೀ, ತುಂಬ ಒಳ್ಳೆ ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ. ಎಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗೆಲ್ಲ ಕಲಿಸ್ಕೊಂಡು ಇಟ್ಕೊಳ್ಳೋಣ ರೀ. ನೋಡಿರಿ, ಈ ಥರ ಎಲ್ಲ ಕಲಿಸ್ಕೊಂಡು ಸ್ವಲ್ಪ ಅರಿಶಿನ, ಸ್ವಲ್ಪ ಜೀರಿಗೆ ಎಲ್ಲ ಆದ ನಂತರ ಸ್ವಲ್ಪ ಅರಿಶಿನ, ಸ್ವಲ್ಪ ಜೀರಿಗೆ ಹಾಕೊಂಡ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಎಲ್ಲ ಕಲಸ್ಕೋಬೇಕ್ರಿ. ಈ ಥರ ಮೆತ್ತಗೆ ಕಲಸ್ಕೋಬೇಕ್ರಿ, ತುಂಬ ಚೆನ್ನಾಗಿ ಬರುತ್ತೆ ರೀ. ನೋಡಿರಿ, ಈ ಹದಕ್ಕೆ ಇರ್ಬೇಕು ಹಿಟ್ಟು ಅಂದರೆ ಸಖತ್ತಾಗಿರುತ್ತೆ ರೀ. ಮೇಲೆ ಒಂದು ಸ್ವಲ್ಪ ಒಂದು ಹನಿ ನೀರು ಹಾಕ್ಬಿಟ್ಟು ಎಲ್ಲ ಮೇಲೆ ಈ ಥರ ಒತ್ತಿ ಒತ್ತಿ ಚೆನ್ನಾಗೆಲ್ಲ ಕಲಿಸ್ಬೇಕ್ರಿ. ಮುಚ್ಚಳ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಮುಚ್ಚಿಡೋಣ ರೀ. ಅರ್ಧ ಗಂಟೆ ಆದಮೇಲೆ ನೋಡಿರಿ ಯಾವ ರೀತಿ ಎಷ್ಟು ಚೆನ್ನಾಗಿ ನೆನೆದ್ಕೊಂಡು ಬಂದಿದೆ. ಈ ಥರ ನೆನೆದಿರ್ತೈತೆ ರೀ. ಎಷ್ಟು ಚೆನ್ನಾಗಿ ನೆನೆದಿದೆ ಅಲ್ವಾ, ಈ ಥರ ನೆನೆದಿರ್ಬೇಕ್ರಿ ಅದು. ಇವಾಗ ಒಲೆ ಹಚ್ಬಿಟ್ಟು ಒಂದು ತವಾ ಇಟ್ಕೊಳ್ಳೋಣ ರೀ. ನೋಡಿರಿ, ಲಟ್ಸೋ ಮನೆ ರೀ ಇದು, ಕಲ್ಲಿಂದು ನಮ್ಮದು. ಈ ಥರ ಸ್ವಲ್ಪ ಹಾಳೆ ಹಾಕಿ, ಒಂದು ಹಾಳೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಈ ಥರ ಎಲ್ಲ ಚೆನ್ನಾಗಿ ಒತ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪನೇ ತೊಗೊಂಡು ರೊಟ್ಟಿ ಯಾವ ಥರ ಅಕ್ಕಿ ರೊಟ್ಟಿ ಒತ್ತಾರಲ್ರಿ, ಅದೇ ಥರ ಎಲ್ಲ ಕೈಲೇ ಈ ಥರ ಒತ್ತಿಬಿಟ್ಟು ಇವಾಗ ಒಲೆ ಹತ್ತಿದೆ ರೀ, ತವಾ ಇಟ್ಕೊಂಡಿದ್ದೀವಿ ರೀ. ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ನೋಡಿರಿ, ಹಾಳಿ ಕವರ್ದೆಲ್ಲ ತೆಗೆದು ಕೈಲೇನೆ ಹಾಕ್ಬಿಟ್ಟು ಎಷ್ಟು ಚೆನ್ನಾಗಿ ಬರ್ತೈತೆ ನೋಡಿರಿ. ಅದೇ ಥರ ಇನ್ನೊಂದು ಅದೇ ಥರ ಹಿಟ್ಟು ತೊಗೊಂಬಿಟ್ಟು ಸ್ವಲ್ಪ ಚಪಾತಿಗೆ ಯಾವ ರೀತಿ ರೌಂಡ್ ಶೇಪ್ ತೊಗೊಂಡಿರ್ತೇವಲ್ರಿ, ಅದೇ ರೀತಿ ತೊಗೊಂಡು ಈ ಥರ ಒತ್ತಬೇಕ್ರಿ ಕೈಯಿಂದನೇ. ತುಂಬ ಸಖತ್ತಾಗಿ, ತುಂಬ ಟೇಸ್ಟಿಯಾಗಿ, ತುಂಬ ಚೆನ್ನಾಗಿರ್ತಾವ್ರಿ. ಈ ತಾಲಿಪಟ್ಟಿ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಒಳಗೆ ಹೆಂಗೈತೆ ಅಂತ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಆರೋಗ್ಯಕ್ಕೆ ತುಂಬ ಒಳ್ಳೇದ್ರಿ. ಟಿಫಿನ್ಗೆಲ್ಲ ಕಟ್ಟೋಕ್ಕೂ ಚೆನ್ನಾಗಿರುತ್ತೆ ರೀ. ಏನೂ ಆಗಲ್ಲ ರೀ, ಸ್ಮೂತಾಗೇ ಇರುತ್ತೆ. ನೀವು ಟ್ರೈ ಮಾಡಿ ನೋಡಿರಿ ಬೇಕಿದ್ದರೆ, ತುಂಬ ಚೆನ್ನಾಗಿರುತ್ತೆ.
ಇದೆಲ್ಲ ಒಲೆ ಮೇಲೆ ಮಾಡಿರೋದ್ರಿ, ಸೌದೆ ಒಲೆ ಮೇಲೆ ಮಾಡಿರೋದ್ರಿ. ನೋಡ್ರಿ, ಎಷ್ಟು ಸಖತ್ತಾಗಿ ಬಂದಿದೆ. ಈ ರೀತಿಯಾಗಿ ಬೇಯಿಸ್ಕೋಬೇಕು. ಅದೇ ರೀತಿ ಇನ್ನೊಂದು ಅದೇ ರೀತಿ ತಟ್ಬಿಟ್ಟು ಸೌದೆ ಒಲೆ ಮೇಲೆ ಈ ಥರ ಹಾಕ್ಬಿಟ್ಟು ನೋಡ್ರಿ, ಎಲ್ಲ ಇದೇ ರೀತಿ ಮಾಡ್ಕೋಬೇಕ್ರಿ. ಎಷ್ಟು ಚೆನ್ನಾಗಿ ಬಂದಿರ್ತೈತ್ರಿ, ತುಂಬ ಚೆನ್ನಾಗಿರುತ್ತೆ. ಬೇಯಿಸ್ಕೋಬೇಕ್ರಿ ಚೆನ್ನಾಗೆಲ್ಲ. ನೋಡ್ರಿ, ಸಖತ್ತಾಗಿ ಬೆಂದಿದೆ ಅಲ್ವಾ. ಈ ರೀತಿ ಸೌದೆ ಒಲೆ ಇರಿದು ಸೌದೆ ಒಲೆ ಮೇಲೆ ಈ ರೀತಿ ಬೇಯಿಸ್ಕೊಂಡಿದೆ ನೋಡ್ರಿ. ಈ ರೀತಿ ಬೇಯಿಸ್ಕೋಬೇಕ್ರಿ. ಎಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿ, ತುಂಬ ಸಖತ್ತಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಒಳಗೆ ತಿಳಿಸಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಧನ್ಯವಾದಗಳು ರೀ.